ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
Assistant police superintendent John P Saunders ಅವನನ್ನ ಕೊಲೆಗೈದ ಮೇಲೆ ಹಿಂದೂಸ್ತಾನ್ ಸಮಾಜವಾದಿ ಪ್ರಜಾತಂತ್ರ ಸೇನೆಯ ಮೇಲೆ ಜನರಿಗೆ ಅತ್ಯಂತ ಗೌರವ ಉಂಟಾಗುತ್ತೆ. ಕ್ರಾಂತಿಕಾರಿಗಳ ಮೇಲೆ ಇನ್ನಷ್ಟು ನಂಬಿಕೆ ಬರುತ್ತೆ. ಲಾಲಾ ಲಜಪತ್ ರಾಯ್ ಅವರನ್ನ ಯಾವ ರೀತಿ ಕೊಂದಿದ್ರೋ ಅದಕ್ಕೆ ನಾವು ಸೇಡನ್ನ ತೀರಿಸಿಕೊಂಡ್ವಿ ಅಂತ ಯಾವಾಗ ಲಾಹೋರಿನ ಗೋಡೆ ಗೋಡೆಗಳ ಮೇಲೆ ಭಿತ್ತಿ ಪತ್ರಗಳು ಕೆಂಪಕ್ಷರದಲ್ಲಿ ರಾರಾಜಿಸಿದ್ವೋ ಆವತ್ತೇ ಕ್ರಾಂತಿಯಿಂದ ಮಾತ್ರ ದೇಶಕ್ಕೆ ಸ್ವಾತಂತ್ರ್ಯ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿತ್ತು. ಹೇಗೋ ಪೊಲೀಸರಿಂದ ತಪ್ಪಿಸಿಕೊಂಡು ಭಗತ್ ಸಿಂಗ್, ರಾಜ್ಗುರು ಮತ್ತು ಚಂದ್ರಶೇಖರ್ ಆಜಾದ್ ಲಾಹೋರಿನಿಂದ ಹೊರಡ್ತಾರೆ. ತಪ್ಪಿಸಿಕೊಂಡು ಹೋಗಬೇಕು ಅನ್ನುವ ಕಾರಣಕ್ಕಾಗಿ ತಮ್ಮ ವೇಷವನ್ನ ಮರೆಸಿಕೊಳ್ತಾರೆ. ಭಗತ್ ಸಿಂಗ್ ಪಾಶ್ಚಾತ್ಯ ಯುವಕನಂತೆ ಉಡುಪನ್ನ ಧರಿಸಿ ಹ್ಯಾಟ್ ಹಾಕಿಕೊಳ್ತಾರೆ. ಭಗವತಿ ಚರಣ್ ಅನ್ನುವ ಕ್ರಾಂತಿಕಾರಿಯ ಹೆಂಡತಿ ದುರ್ಗಾ ಬಾಬಿ ಮತ್ತು ಅವರ ಮಗು ಭಗತ್ ಸಿಂಗ್ ಅವರ ಹೆಂಡತಿ ಮತ್ತು ಮಗು ಅನ್ನುವಂತೆ ಹೊರಡ್ತಾರೆ. ಈ ಮೂವರು ರೈಲಿನಲ್ಲಿ ಮೊದಲ ತರಗತಿಯ ಡಬ್ಬಿಯಲ್ಲಿ ಪ್ರಯಾಣ ಮಾಡ್ತಾರೆ. ರಾಜ್ಗುರು ಸಾಮಾನ್ಯ ಕೆಲಸಗಾರನ ವೇಷದಲ್ಲಿ ವೇಷವನ್ನ ಮರೆಸಿಕೊಂಡು ಹೊರಡ್ತಾರೆ. ಆಜಾದ್ ಒಬ್ಬ ಪಂಡಿತನಂತೆ ಪ್ರಯಾಣ ಮಾಡ್ತಾರೆ. ಸ್ಟೇಷನ್ನ ಇಂಚು ಇಂಚು ಜಾಗದಲ್ಲಿ ಕಾದು ಕೂತಿದ್ದ ಹದ್ದಿನ ಕಣ್ಣಿನ ಗೂಢಾಚಾರರು ನೋಡ ನೋಡ್ತಾ ಇದ್ದಂತೆ ಈ ಮೂವರು ಪ್ರಯಾಣ ಮಾಡಿಯೇ ಬಿಟ್ರು. ನೀವು ಕೇಳ್ತಾ ಇದ್ದೀರಾ ದೇಶ ಕಂಡ ಅಪ್ರತಿಮ ಮಹಾನ್ ದೇಶಭಕ್ತ ಭಗತ್ ಸಿಂಗ್ ಜೀವನ ಗಾಥೆಯ ಆಡಿಯೋ ಸಾರಾಂಶವನ್ನ. ಲಾಹೋರಿನಿಂದ ವೇಷ ಮರೆಸಿಕೊಂಡು ಭಗತ್ ಸಿಂಗ್ ಹೊರಟಿದ್ದಾಯ್ತು. ಪೊಲೀಸರು ಅದೆಷ್ಟೇ ಹುಡುಕಿದ್ರೂ ಕೂಡ ಭಗತ್ ಸಿಂಗ್ ಮತ್ತು ರಾಜ್ಗುರು ಪತ್ತೆ ಸಿಗೋದಿಲ್ಲ. ಹೀಗೆ ಮೂರು ತಿಂಗಳುಗಳು ಕಳೆದು ಹೋಗುತ್ತವೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಇಸ್ವಿ ಏಪ್ರಿಲ್ ತಿಂಗಳು ದೆಹಲಿಯಲ್ಲಿ ಕೇಂದ್ರ ಶಾಸನ ಸಭೆ ಸೇರ್ತು. ದೇಶದ ಹಿತಕ್ಕೆ ತೊಂದರೆ ಆಗಬಹುದಾದ ಎರಡು ಶಾಸನಗಳನ್ನ ಆ ಸಭೆಯಲ್ಲಿ ಇಂಗ್ಲಿಷ್ ಸರ್ಕಾರ ಇಡೋಕೆ ಬಯಸಿತ್ತು. ಶಾಸಕರು ಒಪ್ಪದೆ ಹೋದ್ರೂ ಕೂಡ ವೈಸ್ರಾಯ್ ತನಗೆ ಇದ್ದ ವಿಶೇಷ ಅಧಿಕಾರವನ್ನ ಚಲಾಯಿಸಿ ಆ ಶಾಸನಗಳನ್ನ ಕಾನೂನನ್ನಾಗಿ ಮಾಡಬಹುದಿತ್ತು. ಇದನ್ನ ಪ್ರತಿಭಟಿಸಬೇಕು ಅಂತ ಹಿಂದೂಸ್ಥಾನಿ ಸಮಾಜವಾದಿ ಪ್ರಜಾತಂತ್ರ ಸೇನೆ ನಿರ್ಧಾರ ಮಾಡಿತ್ತು.
ಜಾನ್ ಸಾಂಡರ್ಸ್ ಕೊಲೆಯಾದ ಮೇಲೆ ಕ್ರಾಂತಿಕಾರಿಗಳೇನೋ ತಪ್ಪಿಸ್ಕೊಂಡ್ರು. ಆದ್ರೆ ಲಾಹೋರಿನ ಜನ ಪೊಲೀಸರಿಂದ ಹಿಂಸೆಗೆ ಒಳಗಾದ್ರು. ಈ ಸಲ ಹೀಗೆ ಆಗೋದನ್ನ ತಪ್ಪಿಸ್ಬೇಕು, ಇಂಗ್ಲಿಷರನ್ನ ವಿರೋಧಿಸಿ ಸೆರೆ ಸಿಕ್ಕ ಬಿಡಬೇಕು, ದೇಶದ ಎಲ್ಲಾ ಕಡೆಗಳಿಗೂ ಪ್ರಜಾತಂತ್ರ ಸೇನೆಯ ಉದ್ದೇಶಗಳು ಪ್ರಚಾರ ಆಗುವಂತೆ ಮಾಡಬೇಕು. ಈ ಉದ್ದೇಶದಿಂದ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ ಅವರನ್ನ ದೆಹಲಿಗೆ ಕಳುಹಿಸೋಕೆ ಸೇನೆ ನಿರ್ಧಾರ ಮಾಡಿತ್ತು. ಅವರಿಬ್ಬರು ಅಲ್ಲಿಗೆ ಹೋಗಿ ಶಾಸನ ಸಭೆಯಲ್ಲಿ ಅಂದ್ರೆ ಪಾರ್ಲಿಮೆಂಟಿನಲ್ಲಿ ಬಾಂಬ್ ಎಸೆಯಬೇಕು ಮತ್ತು ತಪ್ಪಿಸಿಕೊಳ್ಳೋಕೆ ಪ್ರಯತ್ನ ಪಡದೆ ಪೊಲೀಸರಿಗೆ ಸೆರೆ ಸಿಗಬೇಕು. ಇದಕ್ಕಾಗಿ ಯಾರಿಗೂ ಹಾನಿ ಆಗದಂತಹ ಎರಡು ಬಾಂಬ್ಗಳನ್ನ ತಯಾರು ಮಾಡಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಇಸ್ವಿಯ ಏಪ್ರಿಲ್ ಎಂಟು ಇವರಿಬ್ಬರು ಬಾಂಬನ್ನ ತಗೊಂಡು ದೆಹಲಿಯ ಶಾಸನ ಸಭೆಯನ್ನ ಪ್ರವೇಶ ಮಾಡಿದ್ರು. ಪ್ರೇಕ್ಷಕರ ಮಾಳಿಗೆಯಲ್ಲಿ ಕುಳಿತು ಸಭೆ ಆರಂಭ ಆಗೋವರೆಗೂ ಕಾದ್ರು. ಸರ್ಕಾರದವರು ಶಾಸನಗಳನ್ನ ಮಂಡಿಸಿದ್ರು. ಶಾಸಕರು ಅದಕ್ಕೆ ಒಪ್ಪಿಗೆಯನ್ನ ಕೊಡಲಿಲ್ಲ. ಕೊನೆಗೆ ಅಂದುಕೊಂಡಂತೆ ನಡೀತು. ವೈಸ್ರಾಯ್ ತನ್ನ ವಿಶೇಷ ಅಧಿಕಾರವನ್ನ ಉಪಯೋಗಿಸಿ ಅಂತ ಪ್ರಕಟಣೆ ಕೊಡೋಕೆ ಸರ್ಕಾರದ ಸದಸ್ಯನೊಬ್ಬ ಪ್ರಾರಂಭ ಮಾಡಿದ್ದ. ಒಡನೆಯೇ ಮೇಲಿನಿಂದ ಒಂದು ಬಾಂಬ್ ಬಿದ್ದು ದೊಡ್ಡ ಶಬ್ದ ಉಂಟಾಯಿತು. ಏನಾಗ್ತಾ ಇದೆ ಅನ್ನೋದು ತಿಳಿಯುವ ಮೊದಲೇ ಆ ಬಾಂಬ್ ಸಿಡಿದು ಹೋಯ್ತು. ಕೂಡಲೇ ಇನ್ನೊಂದು ಬಾಂಬ್ ಬಿತ್ತು. ಪಿಸ್ತೂಲಿನ ಗುಂಡುಗಳ ಸದ್ದು ಕೂಡ ಕೇಳಿಸ್ತು. ಸಭಾಭವನವೆಲ್ಲ ಹೊಗೆಯಿಂದ ತುಂಬಿ ಹೋಯ್ತು. ಜನರೆಲ್ಲ ದಿಕ್ಕಾಪಾಲಾಗಿ ಓಡಿದ್ರು. ಕೆಲವರು ಹೆದರಿ ಮೂರ್ಛೆ ಹೋದ್ರು. ಇಷ್ಟರಲ್ಲಿ ಪ್ರೇಕ್ಷಕರ ಮಾಳಿಗೆಯಿಂದ ಕೆಂಪು ಬಣ್ಣದ ಕರಪತ್ರಗಳು ಬಿದ್ವು. ಅದರಲ್ಲಿ ಪ್ರಜಾತಂತ್ರ ಸೇನೆಯ ವಿವರ ಮತ್ತು ಸರ್ಕಾರದ ಖಂಡನೆಯಿತ್ತು. ಕ್ರಾಂತಿಯು ಚಿರಾಯುವಾಗಲಿ ಎಂಬ ಘೋಷಣೆ ಭವನವನ್ನೆಲ್ಲ ಹಬ್ಬಿತ್ತು. ಇಂಕ್ವಿಲಾಬ್ ಜಿಂದಾಬಾದ್ ಘೋಷಣೆ ಪಾರ್ಲಿಮೆಂಟಿನ ಗೋಡೆ ಗೋಡೆಯನ್ನ ಮುಟ್ಟಿತ್ತು. ಪೊಲೀಸರು ಓಡಿ ಬಂದ್ರು. ಮಹಡಿಯಲ್ಲಿ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ ಏನೂ ಆಗಿಲ್ಲ ಅನ್ನುವ ರೀತಿಯಲ್ಲಿ ಧೈರ್ಯದಿಂದ ಸಾಹಸದಿಂದ ನಿಂತಿದ್ರು. ಅವರ ಕೈಯಲ್ಲಿ ಪಿಸ್ತೂಲ್ಗಳು ಇದ್ವು. ಪೊಲೀಸರು ಅವರನ್ನ ನೋಡಿ ಹೆದರಿ ಹಿಂದಕ್ಕೆ ಸರಿದ್ರು. ಆದ್ರೆ ಅವರಿಬ್ರು ಪಿಸ್ತೂಲನ್ನ ಕೆಳಕ್ಕೆ ಎಸೆದು ತಾವೇ ಬೇಡಿಯನ್ನ ಹಾಕಿಕೊಂಡ್ರು. ಶಾಸನ ಸಭೆಯಲ್ಲಿ ಬಾಂಬ್ ಹಾಕಿದ್ರೂ ಯಾರೂ ಸಾಯಲಿಲ್ಲ. ಯಾಕೆಂದ್ರೆ ಯಾರೂ ಸಾಯಬಾರದು ಅನ್ನುವ ಉದ್ದೇಶದಿಂದಲೇ ಭಗತ್ ಸಿಂಗ್ ಆ ಬಾಂಬ್ಗಳನ್ನ ರೆಡಿ ಮಾಡಿದ್ರು.
ನಾಲ್ಕಾರು ಜನರಿಗೆ ಸಣ್ಣ ಪುಟ್ಟ ಗಾಯ ಆಗಿದ್ದು ಅಷ್ಟೇ. ಯಾರನ್ನೂ ಕೊಲ್ಲುವುದು ಕ್ರಾಂತಿಕಾರಿಗಳ ಉದ್ದೇಶ ಆಗಿರಲೇ ಇಲ್ಲ. ಆದರೆ ಈ ಘಟನೆ ಇಡೀ ಪ್ರಪಂಚದ ಗಮನವನ್ನ ಸೆಳೀತು. ಕ್ರಾಂತಿ ದಳದ ಹೆಸರು ಮನೆ ಮಾತಾಯ್ತು. ಬ್ರಿಟಿಷ್ ಸರ್ಕಾರ ಮತ್ತೊಮ್ಮೆ ನಡುಗಿ ಹೋಯಿತು. ಈ ಘಟನೆ ನಡೆದ ಮೇಲೆ ಸರ್ಕಾರಕ್ಕೆ ಲಾಹೋರಿನ ಬಾಂಬ್ ಕಾರ್ಖಾನೆಯ ಸುಳಿವು ಸಿಕ್ಬಿಡುತ್ತೆ. ಏಳು ಸಾವಿರ ಬಾಂಬ್ಗಳನ್ನ ತಯಾರಿಸುವಷ್ಟು ಸಾಮಗ್ರಿ ಸರ್ಕಾರದ ಕೈವಶವಾಗಿ ಹೋಗುತ್ತೆ. ಸಹರಾನ್ಪುರದ ಇನ್ನೊಂದು ದೊಡ್ಡ ಬಾಂಬ್ ಕಾರ್ಖಾನೆಯು ಕೂಡ ಸರ್ಕಾರದ ಗಮನಕ್ಕೆ ಬಂದು ಬಿಡ್ತು. ಸ್ವಲ್ಪ ದಿನದಲ್ಲಿಯೇ ಕ್ರಾಂತಿ ದಳದ ಬಹಳ ಜನ ನಾಯಕರೆಲ್ಲ ಇಂಗ್ಲಿಷರ ಬಂಧನಕ್ಕೆ ತುತ್ತಾಗಿ ಹೋಗ್ತಾರೆ. ಅವರ ಮೇಲೆ ಲಾಹೋರ್ ಒಳಸಂಚಿನ ಮೊಕದ್ದಮೆಯನ್ನ ಹಾಕಿ ಸರ್ಕಾರ ಕೇಸ್ ಜಡಿತು. ಭಗತ್ ಸಿಂಗ್ ಮತ್ತು ಸಂಗಡಿಗರನ್ನ ಲಾಹೋರಿನ ಜೈಲಿನಲ್ಲಿ ಇಟ್ರು.
ಇದೇ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಈ ಜ್ಞಾನಭವನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.